ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೊ ನಿನ್ನೆಯ ರೋಚಕ ಪಂದ್ಯ ಕೊನೆ ಬಾಲ್ನಲ್ಲಿ RCB ಕಡೆ ಆಯಿತು. ಸೊ ಇದರೊಂದಿಗೆ RCB ಮತ್ತೊಮ್ಮೆ ಟಾಪ್ ಆಫ್ the ಟೇಬಲ್ಗೆ ಹೋಗಿದ್ದಾರೆ. ಸೊ ಟಾಪ್ ಆಫ್ the ಟೇಬಲನ್ನು ಮತ್ತೊಮ್ಮೆ ಅಲಂಕರಿಸಿದ್ದಾರೆ ಅಂತ ಹೇಳ್ಬೋದು RCB ತಂಡ. ಸೊ 16 ಪಾಯಿಂಟ್ ಆದರೂ ಕೂಡ ಕ್ಯೂ ಯಾಕೆ ಬಂದಿಲ್ಲ, ಹಾಗೆಯೇ ಇನ್ನೆಷ್ಟು ಪಂದ್ಯ ಗೆದ್ರೆ ಟಾಪ್ 2ನಲ್ಲಿ ಖಂಡಿತವಾಗ್ಲೂ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆಯ ರೋಚಕ ಪಂದ್ಯ ಯಾರಿಗೆಲ್ಲ ಖುಷಿ ಕೊಡ್ತು ಅಂತ ಒಮ್ಮೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಕೊನೆಯ ಬಾಲ್ನಲ್ಲಿ ರೋಚಕ ಜಯವನ್ನು ಸಾಧಿಸ್ತಾರೆ RCB ತಂಡ. ಸೊ ಇದರೊಂದಿಗೆ ಟಾಪ್ ಆಫ್ the table 11ರಲ್ಲಿ 8 win ಆಗೋ ಮುಖಾಂತರ 16 ಪಾಯಿಂಟ್ಸ್ನೊಂದಿಗೆ 0.48 ರನ್ ರೇಟ್ನೊಂದಿಗೆ ಮೊದಲ ಸ್ಥಾನದಲ್ಲಿದ್ದಾರೆ. ಸೊ ಕ್ಯೂ ಯಾಕೆ ಬಂದಿಲ್ಲ ಅಂದರೆ 16 ಪಾಯಿಂಟು ಏನು ಕಟ್ ಆಫ್ ಅಂತ ಹೇಳ್ತೀವಿ, ಆದರೆ ಅದು ಕ್ಯೂ ಬರೋಕ್ಕೆ ಕಾರಣ ಆಗಿಲ್ಲ. ಯಾಕಂದರೆ RCB ಕೆಳಗಿರೋ ತಂಡಗಳಾದ ಮುಂಬೈ, GT, Punjab ಹಾಗೆಯೇ DC ಮತ್ತು LSG ಅಷ್ಟಕ್ಕೆ ಅಷ್ಟು ಪಂದ್ಯ ವಿನ್ ಆದರೆ 18 ಪಾಯಿಂಟ್ಸ್ಗಿಂತ 16 ಪಾಯಿಂಟ್ಗಿಂತ ಜಾಸ್ತಿಯಾಗಿ 18-20 ಪಾಯಿಂಟ್ಸ್ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಪ್ರಾಬಬಿಲಿಟಿನೂ ನೋಡ್ತಾರೆ ಕ್ಯೂ ಕೊಡೋಕ್ಕೂ ಮೊದಲು. ಸೊ ಹಾಗಾಗಿ 16 ಪಾಯಿಂಟ್ಸ್ನಲ್ಲೇ ಕ್ಯೂ ಬರೋಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇನ್ನೂ ಕ್ಯೂ ಬಂದಿಲ್ಲ, ಆದರೆ ಆಲ್ಮೋಸ್ಟ್ ಕನ್ಫರ್ಮ್ ಆದ ಲೆಕ್ಕನೇ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ಕಳೆದ ವಿಡಿಯೋದೆಲ್ಲ ಹೇಳಿದಾಗೇ MI, GT, Punjab, DC ಇವರವರ ನಡುವೆನೇ ಇವರಿಗೆ ಪಂದ್ಯ ಇರೋದ್ರಿಂದ ಒಂದು ಟೀಮ್ ಅಂತೂ ಪಕ್ಕ ಸೋಲುತ್ತೆ. ಹಾಗಾಗಿ ಇದು RCBಗೆ ಖಂಡಿತವಾಗ್ಲೂ ಬೆನಿಫಿಟ್ ಆಗುತ್ತೆ. RCB 3 ಪಂದ್ಯ ಉಳಿದಿದೆ. ಸೊ 3 ಪಂದ್ಯ ಕೂಡ ಚೆನ್ನಾಗಿ ಆಡಲಿ ಅಂತ ನಾವು ಆಶಿಸೋಣ. ಸೊ ಆಗಲೇ ಹೇಳ್ದಾಗೇನೆ RCB ಕೆಳಗಿರುವ ಲಕ್ನೋವರೆಗೂ ಬಂತು MI, GT, Punjab, DC ಮತ್ತು LSG. So LSG ಏನಾದರೂ ಇವಾಗ 4 ವಿನ್ ಆದರೆ 5 ಅಂದರೆ 9 ವಿನ್ ಆಗುತ್ತೆ, 18 ಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿ ಸಿಕ್ಸ್ತ್ ಪ್ಲೇಸಲ್ಲಿರೋ ತಂಡ ಕೂಡ 18 ಪಾಯಿಂಟ್ ಮಾಡೋ ಸಾಧ್ಯತೆಗಳು ಇರೋದ್ರಿಂದ RCB ಇನ್ನೂ ಕ್ಯೂ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನು ಎಷ್ಟು ಪಂದ್ಯ ಗೆದ್ದರೆ ಟಾಪ್ 2 ಬರ್ಬೋದು, ಹಾಗೆಯೇ ಕ್ವಾಲಿಫೈರ್ ಕನ್ಫರ್ಮ್ ಆಗ್ಬೋದು ಅಂತ ಹೇಳಿದ್ರೆ ಇನ್ನೊಂದು ಪಂದ್ಯ ವಿನಾದರೆ ಮೋಸ್ಟ್ ಪ್ರಾಬಬ್ಲಿ ಕ್ಯೂ ಅಂತ ಬರ್ಬೋದು ಕ್ವಾಲಿಫೈಡ್ ಅಂತ. ಯಾಕಂದರೆ ಅವರವರ ನಡುವೆ ಪಂದ್ಯ ಇದೆ ಹಾಗೆ ಹೇಳಿದಾಗೇನೆ, ಹಾಗಾಗಿ ಒಂದು ಟೀಮ್ ಅಂತೂ ಸೋಲುತ್ತೆ. ಸೊ ಹಾಗಾಗಿ ಮೋಸ್ಟ್ ಪ್ರಾಬಬ್ಲಿ 18 ಪಾಯಿಂಟ್ಸ್ ಆಗಲ್ಲ ಎಲ್ಲ ಟೀಮ್ದು, ಇನ್ನೊಂದು 3-4 ಪಂದ್ಯದಲ್ಲಿ ಗೊತ್ತಾಗುತ್ತೆ ಅದು. ಸೊ ಅದಾದ ಬಳಿಕ ಇನ್ನು ಟಾಪ್ 2ದಲ್ಲಿ ಇರಬೇಕು ಅಂದರೆ ಈ ಕಾಂಪಿಟೇಷನ್ ನೋಡ್ತಾ ಇದ್ರೆ ಎರಡಾದರೂ ವಿನ್ ಆಗಬೇಕು ಅಂತ ಅನಿಸ್ತಾ ಇದೆ. ಮೂರರಲ್ಲಿ 3 ವಿನ್ ಆದ್ರಂತೂ ತುಂಬಾ ಖುಷಿ ಆಗುತ್ತೆ. ಖಂಡಿತವಾಗ್ಲೂ 100% ಟಾಪ್ 2ದಲ್ಲಿ ಇದ್ದೇ ಇರ್ತಾರೆ 3ಕ್ಕೆ 3 ವಿನ್ ಆದರೆ. ಇನ್ನು 2 ವಿನ್ ಆದರೂ ಕೂಡ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು ಟಾಪ್ 2ದಲ್ಲಿ ಇರೋದಕ್ಕೆ. ಫಸ್ಟ್ ಇಲ್ಲ ಅಂದ್ರೂ ಸೆಕೆಂಡ್ ಅಂತೂ ಇದ್ದೇ ಇರ್ತಾರೆ ಖಂಡಿತವಾಗ್ಲೂ. ಟಾಪ್ 2 ಅಂತ ಯಾಕೆ ಹೇಳ್ತಿದ್ದೀವಿ ಅಂದರೆ, ಸೊ ಅಡ್ವಾಂಟೇಜ್ ಇದೆ IPL ಯಾವಾಗಲೂ ನಿಮಗೆ ಗೊತ್ತಿರೋ ಹಾಗೇನೆ. ಸೊ ಟಾಪ್ 2ದಲ್ಲಿ ಏನ ಇದ್ದರೆ ಮೊದಲ ಕ್ವಾಲಿಫೈ ಆಡ್ತಾರೆ, ಗೆದ್ದರೆ ಡೈರೆಕ್ಟ್ ಫೈನಲ್ ಹೋಗುವ ಬೆನಿಫಿಟ್ ಇದೆ. ಹಾಗೆ ಸೋತ್ರು ಕೂಡ ಇನ್ನೊಂದು ಚಾನ್ಸ್ ಇರುತ್ತೆ ಕ್ವಾಲಿಫೈಯರ್ 2ದಲ್ಲಿ ಮತ್ತೆ ವಿನಾಗಿ ಫೈನಲ್ಗೆ ಬರೋದಕ್ಕೆ. ಸೊ ಹಾಗಾಗಿ ಎಲ್ಲರೂ ಕೂಡ ಟಾಪ್ 2ದಲ್ಲಿ ಇರೋದಕ್ಕೆ ಪ್ರಿಪೇರ್ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು.
ಕಾಂಪಿಟೇಷನ್ ಹೇಗಿದೆ ಅಂದರೆ GT MI ಕೂಡ 7 ಪಂದ್ಯ ವಿನ್ ಆಗಿದ್ದಾರೆ. GT ಅಂತೂ 10ರಲ್ಲೇ 7 ವಿನ್ ಆಗಿದ್ದಾರೆ. ಇನ್ನೊಂದು ಪಂದ್ಯ ಏನಾದರೂ ವಿನ್ ಆದರೆ ಸೇಮ್ RCB ಥರನೇ ಆಗುತ್ತೆ. ಇನ್ನು ಪಂಜಾಬ್ ಮತ್ತು DC ಕೂಡ ಹೊಂಚಾಗ್ತಾ ಇರ್ತಾರೆ. ಸೊ ಹೀಗಾಗಿ ಕಾಂಪಿಟೇಷನ್ ಈ ಥರ ಇರೋದ್ರಿಂದ ಖಂಡಿತವಾಗ್ಲೂ 3ಕ್ಕೆ 3 RCB win ಆಗಲಿ ಅಂತ ಆಶಿಸೋಣ. ಇಲ್ಲಾಂದರೆ 2 ವಿನ್ ಆದರೂ ಕೂಡ ಖಂಡಿತವಾಗ್ಲೂ 20 ಪಾಯಿಂಟ್ನೊಂದಿಗೆ ಟಾಪ್ 2ದಲ್ಲಿ ಇರೋದು ಪಕ್ಕ ಅಂತಲೇ ಹೇಳ್ಬೋದು. ಸೊ ಸಖತ್ ಎಕ್ಸೈಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಟಾಪ್ 4 ಯಾರ್ಯಾರು ಯಾವ್ಯಾವ ಪ್ಲೇಸನ್ನು ಅಲಂಕರಿಸ್ತಾರೆ, ಹಾಗೆಯೇ ಯಾವ ತಂಡ ಬರುತ್ತೆ ಅಂತ. ಸೊ ಇನ್ನು ಟೆಕ್ನಿಕಲಿ 8 ಟೀಮ್ ಇದೆ, ಆದರೆ ಮೋಸ್ಟ್ ಚಾನ್ಸ್ ಇರೋದು ಅಂದರೆ ಟಾಪ್ 6 ಇರೋ ಟೀಮ್ಸ್ಗೆ ಟಾಪ್ 4ನಲ್ಲಿ ಇರೋದಕ್ಕೆ. ಸೊ ಹಾಗಾಗಿ ಕಾವೇರ್ತಾ ಇದೆ ಅಂತ ಹೇಳ್ಬೋದು IPL. ಇನ್ನು ಉಳಿದಿರೋ ಪಂದ್ಯಗಳೆಲ್ಲವೂ ಎಲ್ಲ ಟೀಮ್ಗೂ ಇಂಪಾರ್ಟೆಂಟು, ಸಖತ್ತಾಗಿರೋ ಬ್ಯಾಟಲ್ಗಳು ನೋಡೋದಕ್ಕೆ ಸಿಗುತ್ತೆ. Race to play off start ಆಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ 8 ವಿನ್ನೊಂದಿಗೆ RCB almost confirm ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಪ್ಲೇ ಆಫ್ಸ್ನ ಚಾನ್ಸಸನ್ನು. ಸೊ ಹಾಗಾಗಿ ಪ್ಲೇ ಆಫ್ ಚಾನ್ಸ್ ಅಂತೂ ಆಲ್ಮೋಸ್ಟ್ ಕನ್ಫರ್ಮ್ ಆಯಿತು. ಇನ್ನು ಟಾಪ್ 2 ಚಾನ್ಸಸನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಿದೆ, ನೋಡೋಣ ಮಾಡ್ತಾರಾ ಇಲ್ವಾ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you, bye bye.